ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕು ಕಮಲಾಪುರ ಪಟ್ಟಣದಲ್ಲಿ ಒಂದನೇ ವಾರ್ಡ್ ಜೈಭೀಮ್ ನಗರದಲ್ಲಿ ಹೆಬ್ಬಾವು ಪತ್ರಿ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಬಳಿಯಲ್ಲಿ ರಾತ್ರಿ ಒಂದೂವರೆ ಸಮಯದಲ್ಲಿ ಸುಮಾರು ಒಂಬತ್ತು ಅಡಿ ಹೆಬ್ಬಾವನ್ನ ರಕ್ಷಿಸಲಾಯಿತು ಸ್ಥಳೀಯರು ಗಾಬರಿಗೊಂಡು ತಕ್ಷಣವೇ ಉರುಗ ರಕ್ಷಕ ಶ್ರೀನಿವಾಸ್ ಅವರಿಗೆ ಕರೆ ಮಾಡಿ ಕರೆಸಿಕೊಂಡಿದ್ದಾರೆ ಹೆಬ್ಬಾವು ರಕ್ಷಣೆ ಮಾಡಿ ಜನರಿಗೆ ಯಾವುದೇ ತೊಂದರೆಯಾಗದಂತೆ ಕ್ಷೇಮವಾಗಿ ಸುರಕ್ಷಿತ ಜಾಗದಲ್ಲಿ ಬಿಟ್ಟಿದ್ದಾರೆ ಒಂದು ಹೆಬ್ಬಾವು ಕಂಡಿದೆ ಅದು ನಡ ಸವರಾತ್ರಿಯಲ್ಲಿ ಹನ್ನೆರಡು ಐವತ್ತಾರು ಆಗಿತ್ತು ಟೈಮು ಅದು ಕಂಡು ಬಂತ ಕಣ್ಣು ಕಂಡು ಕಂಡ ಕೂಡಲೇ ನಾವು ಇಮಿಡಿಯೇಟ್ ಕಾಲ್ ಮಾಡಿ ಶ್ರೀನಿವಾಸ್ ಊರಿಂದ ನಾವು ಕಾಂಟ್ಯಾಕ್ಟ್ ಮಾಡಿ ಕರೆಸಿದ್ದೇವೆ ಅವ್ರು ಬಂದು ನಮ್ಮ ಸಮಯಕ್ಕೆ ಕರೆಕ್ಟ್ ಇಂಥ ಮಳೆಯಲ್ಲಿ ಅವ್ರು ಬಂದು ನಮಗೆ ನಮಗೋಸ್ಕರ ಟೈಮ್ ತಗೊಂಡು ಅವರು ಸಾಹಸವನ್ನು ಮೆಚ್ಚಲಿ ಮೆಚ್ಚಲೇಬೇಕಂತ ನಾವು ಹೇಳ್ಕೊಳ್ತಿದ್ದೇವೆ ಅವರು ನಮಗೆ ಏನ್ ತೊಂದರಲಾರ್ದಂಗೆ ಆ ಹಾವಿನಿಂದ ನಮಗೆ ಕಾಪಾಡಿದ್ದಾರೆ ಇವತ್ತು ನಮಗೆ ನಾವ್ ಇವಾಗ ಇಂಥ ಟೈಮ್ ಅಲ್ಲಿ ಅವ್ರು ಬಂದು ನಮಗೆ ಹಾವನ್ನು ಹಿಡಿದ ಹಿಡಿದ ಕಾರಣ ನಮಗೆ ಒಳ್ಳೆ ನಿದ್ರೆಯನ್ನು ನಾವು ಮಾಡಬಹುದು ಅಂತ ನಮಗೆ ಅನಿಸುತ್ತೆ ಆಮೇಲೆ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳು ಟಾಯ್ಲೆಟ್ ಗೆ ಹೋದಲ್ಲೆಲ್ಲ ಕಂಡು ಬಂದಿದೆ ಕೂಡ ಓಡಿ ಬಂದಿದ್ದಾರೆ ನೋಡಿ ಎಲ್ಲ ಜನಗಳು ನಮಸ್ಕಾರ ಆತ್ಮೀಯರೆ ಒಂದೇ ವಾರ್ಡ್ ಜಬೀಮ್ ನಗರದಲ್ಲಿ ಸುಮಾರು ಒಂದು ಎಂಟು ಅಡಿ ಒಂಬತ್ ಅಡಿ ಇದೆ ಹೆಬ್ಬಾವು ಒಳ್ಳೆ ಸೈಜ್ ಇದೆ ತುಂಬಾ ಜನರಿಗೆ ದಿನದಿಂದ ತೊಂದರೆ ಕೊಡ್ತಿತ್ತಂತೆ ಇವತ್ತು ಅದು ಎಲ್ರ ಕಣ್ಣಿಗೆ ಕಂಡು ಬಂದಿದೆ ರಾತ್ರಿ ಒಂದ್ ಗಂಟೆ ಆಗಿದೆ ತುಂಬಾ ಮಳೆ ಇದೆ ಇಲ್ಲಿ ಆ ಮಳೆಯಲ್ಲಿ ಕೂಡ ಫೋನ್ ಮಾಡಿ ಕರೆಸಿದ್ರು ಬಂದು ರಕ್ಷಣೆ ಮಾಡಿದೀವಿ ಇದನ್ನ ಒಳ್ಳೆ ಸುರಕ್ಷಿತ ಸ್ಥಳಕ್ಕೆ ಕಾಡಿಗೆ ಬಿಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ ಎಲ್ರಿಗೂ ತುಂಬಾ ಧನ್ಯವಾದ

ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ